Our one and all present here. I'm very grateful for getting the award. Thank you so much for inviting me here. The speech of the chief guest has motivated me and it is very inspiring to achieve more in life. Thank you so much for inviting. Thank you.
ನನಗೆ ಇವತ್ತು ಸನ್ಮಾನ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷವಾಗುತ್ತದೆ. ನನ್ನ ತಂದೆ ತಾಯಿ, ಅಣ್ಣ ಮತ್ತು ಶಿಕ್ಷಕರ ಪ್ರೋತ್ಸಾಹದಿಂದ ನನಗೆ ಈ ಅಂಕ ಗಳಿಸಲು ಸಾಧ್ಯವಾಯಿತು. ನನ್ನ ಸಹೋದರಿಗೆ ಸಹ, ಅವರು ಕೂಡ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತು ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಹಾಗೂ ಸೇರಿರುವ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲ ಗಣ್ಯರು ಹಾಗೂ ಇಲ್ಲಿ ಸೇರಿರುವ ಬಂಧುಗಳು ನಮ್ಮನ್ನು ಗೌರವಿಸಿ ಸನ್ಮಾನಿಸಿದ್ದೀರಿ. ನಮಗೆ ತುಂಬ ಖುಷಿಯಾಗಿದೆ. ನಿಮ್ಮ ಈ ಸನ್ಮಾನ ಕಾರ್ಯಕ್ರಮದೊಂದಿಗೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಮುಖ್ಯ ಅಂಶಗಳನ್ನು ತಿಳಿಸಿಕೊಟ್ಟಿದ್ದೀರಿ. ಈ ಎಲ್ಲ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಉತ್ತಮ ಜೀವನಕ್ಕಾಗಿ ಹಾಗೂ ಉತ್ತಮ ಭವಿಷ್ಯಕ್ಕಾಗಿ ಒಳ್ಳೆಯ ಶಿಕ್ಷಣವನ್ನು ಕೂಡ ಪಡೆದು ಒಳ್ಳೆಯ ಮೌಲ್ಯವನ್ನು ಅಳವಡಿಸಿಕೊಂಡು ಮುಂದೆ ನಡೆಯುತ್ತೇನೆ ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ.
ನನಗೆ ಈ ಅಂಕ ದೊರೆಯಲಿಕ್ಕೆ ಮುಖ್ಯ ಕಾರಣ ನನ್ನ ಗುರುಗಳು. ಗುರುಗಳು ಅಂದರೆ ನಾನು 4 ವರ್ಷ ವಯಸ್ಸಿಂದ 7ನೇ ತರಗತಿವರೆಗೆ ಭುವನೇಂದ್ರದಲ್ಲಿ ಕಲಿತಿದ್ದೆ, ಭುವನೇಂದ್ರ ವಿದ್ಯಾಶಾಲೆಯಲ್ಲಿ. ಅಲ್ಲಿನ ಗುರುಗಳು ನನಗೆ ತುಂಬ ಸಹಕರಿಸ್ತಿದ್ರು. ಒಬ್ಬ ಗುರುಗಳು ಇಲ್ಲೇ ಇದ್ದಾರೆ, ಸೀಮಾ ಮ್ಯಾಮ್. ಮತ್ತು 8ನೇ ತರಗತಿಯಿಂದ ಇಲ್ಲಿ ಜ್ಞಾನಸುಧಕ್ಕೆ ಬಂದೆ. ಜ್ಞಾನಸುಧದಲ್ಲಿಯೂ ಹಾಗೆ ಎಲ್ಲ ಶಿಕ್ಷಕರು ತುಂಬ ಚೆನ್ನಾಗಿ ಸಹಕರಿಸಿದರು, ತುಂಬ ಚೆನ್ನಾಗಿ ಪ್ರೋತ್ಸಾಹಿಸ್ತಿದ್ರು. ಅದರಿಂದ ನನಗೆ ಇಷ್ಟೊಳ್ಳೆ ಅಂಕ ಬರೋಕ್ಕೆ ಕಾರಣ ಆಗಿದೆ. ಜೊತೆಗೆ ನನ್ನ ತಾಯಿ ಮನೆಯಲ್ಲಿ ನನಗೆ ತುಂಬ ಪ್ರೋತ್ಸಾಹಿಸ್ತಿದ್ರು. ಎಷ್ಟೇ ಸಮಯಕ್ಕಾದರೂ, ನಾನು ಎಷ್ಟು ಹೊತ್ತು ಕೂತ್ಕೊಂಡ್ರು ರಾತ್ರಿ ನಾನು ಓದ್ತಿದ್ದೆ, ಬೈತಿದ್ರು. ನನ್ನ ತಂದೆ ತೀರೋಗಿ 2 ವರ್ಷ ಆಯಿತು, 2 ವರ್ಷ ಆಗ್ಲಿಕ್ಕೆ ಬಂತು. ಅವರಿಗೂ ಆಸೆ ಇತ್ತು, ನಾವು ಚೆನ್ನಾಗಿ ಓದಬೇಕು, ಕಲಿಬೇಕಂತ ಆಸೆ ಇತ್ತು. ಅವರೀಗ ಎಲ್ಲೇ ಇದ್ದರೂ ಖುಷಿ ಪಡ್ತಾರೆ ಅಂದ್ಕೊಳ್ತಿದ್ದೀನಿ.
ಜೊತೆಗೆ ನನ್ನ ಅಣ್ಣನನ್ನು ವಂದಿಸ್ತೇನೆ. ಇಲ್ಲಿ ನನ್ನ ಕರೆದು ಸನ್ಮಾನ ಮಾಡಿದ್ದಕ್ಕೆ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ಧನ್ಯವಾದ ಹೇಳಬಯಸ್ತೇನೆ.
ನನ್ನ ನಮಸ್ಕಾರಗಳು. ಇಲ್ಲಿ ನನ್ನನ್ನು ಕರೆದು ಗುರುತಿಸಿ ಅಭಿನಂದಿಸಿದ್ದಕ್ಕೆ ಎಲ್ಲರಿಗೂ ಸಹ ತುಂಬ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಈ ಕಾರ್ಯಕ್ರಮಗಳು ನಮಗೆ ಇನ್ನು ಫ್ಯೂಚರಲ್ಲಿ ಇನ್ನಷ್ಟು ಸಾಧನೆ ಮಾಡಲಿಕ್ಕೆ ಸ್ಫೂರ್ತಿಯನ್ನು ನೀಡುತ್ತಿದೆ. ಮತ್ತು ನಿಮ್ಮ ಮಾರ್ಗದರ್ಶನ, ನಿಮ್ಮ ಸಹಕಾರ ಎಲ್ಲ ಆಶೀರ್ವಾದ ಎಲ್ಲ ಕೂಡ ನಮ್ಮ ಜೊತೆ ಇರಲಿ ಅಂತ ಬಯಸ್ತೇನೆ. ಇನ್ನು ಮುಂದೆ ಕೂಡ ಕಾರ್ಕಳಕ್ಕೆ, ನಮ್ಮ ರಾಜ್ಯದ ಕೀರ್ತಿ ಎಲ್ಲವನ್ನು ಎತ್ತರಕ್ಕೆ ಏರಿಸಲು ನನ್ನಿಂದಾಗುವ ಎಲ್ಲ ಪ್ರಯತ್ನವನ್ನು ಮಾಡುತ್ತೇನೆ ಅಂತ ಹೇಳ್ತೇನೆ. ಇಲ್ಲಿ ಮಾತಾಡಲು ಅವಕಾಶ ಕೊಟ್ಟರೆ ಧನ್ಯವಾದ.